Hi friends, good morning, back to my new vlog. ಎಲ್ಲ ಟೈಮ್ ಆಗೈತಿ ಇವತ್ತು, ಅದು ಹತ್ತು ಗಂಟೆ ಆಗಕ್ಕೆ ಬಂದೈತಿ. ಗ್ಯಾರೇಜಿಗೆ ಹೋಗೋಣ ಜಲ್ದಿ. ಗ್ಯಾರೇಜಿಗೆ ಬಂದ್ವಿ. ಗ್ಯಾರೇಜ್ನಾಗ ಬಂದು ಕೆಲಸ ಇದ್ವಿ, ಎಲ್ಲ ಕೆಲಸ ಮುಗಿಸಿದ್ವಿ. ಇನ್ನೂ ಒಂದೆರಡು ಟೈರ್ ಇದಾವೆ ಕೆಲಸ ಮಾಡೋವು, ಟೈರ್ ಫಿಟ್ ಮಾಡಬೇಕು. ಚಾಚಾ ನಾಷ್ಟಕ್ಕೆ ಹೋಗಿದ್ವಿ. ಇದು ಒಂದು ಟೈರ್ ಫಿಟ್ ಮಾಡಿದ್ರೆ ಮುಗೀತು. ಅಲ್ಲಿ ಸುಮ್ಮನೆ ಜಾಕ್ ಹಚ್ಚಕತ್ತಾನ. ಇವಾಗೆಲ್ಲ ಕೆಲಸ ಮುಗಿಸಿ ನಾಷ್ಟ ಮಾಡಕ್ಕೆ ಮನೆಗೆ ಹೊಂಟೀನಿ. ನಾಷ್ಟಕ್ಕೆ ಏನು ಮಾಡ್ಯಾರ ಮನ್ಯಾಗ ಗೊತ್ತಿಲ್ಲ. ನಾಷ್ಟಕ್ಕೆ ಏನೇನು ಮಾಡ್ಯಾರ ನೋಡ್ಕೊಂಬರೋಣ ಮನ್ಯಾಗ. ನಾಷ್ಟಕ್ಕ ಮನೆಗೆ ಬಂದೆ. ಮನೆ ದೋಸೆ ಮಾಡಿದ್ರ ನಾಷ್ಟ ಮಾಡಿ ರಿಟರ್ನ್ ಗ್ಯಾರೇಜಿಗೆ ಹೊಂಟೀನಿ. ನಮ್ಮ ಪಾಪಿ ನೋಡ್ರಿ.
ಆಯ್ ಸರಿ ಮಾಡ್.
ಇವಾಗ ಗ್ಯಾರೇಜ್ ಬಂದು ನಾಷ್ಟ ಮಾಡ್ಕೊಂಡು ಕೆಲಸ ಫುಲ್ ಇದಾವೆ ಗ್ಯಾರೇಜ್ನಾಗ. ಆ ಗಾಡಿ ಪಂಚರ್ ಆಗಿತ್ತ, ವೀಲ್ ಬಿಚ್ಕೊಂಬಂದೆ ನೋಡ್ರಿ. ಅಷ್ಟು ಹೊಸ ಗಾಡಿ ಬೊಲೆರೋದು. ಆ ಕಡೆ ಎಲ್ಲ ಕೆಲಸ ಮಾಡ್ತಿದ್ದಂತೆ. ಟೈರ್ ಬಿಚ್ಕೊಂಡು ಪಂಚರ್ ಆಗೈತೆ, ರೆಡಿ ಮಾಡೋಣ. ಫೈನಲಿ ಟೈರ್ ಫಿಟ್ಟಿಂಗ್ ಆಯ್ತು. ನಟ್ ಟೈಟ್ ಮಾಡ್ತಿದ್ದೀನಿ. ಊಟ ಮಾಡ್ಕೊಂಬಂದ್ವಿ. ಊಟ ಮಾಡ್ಕೊಂಬಂದ್ಮೇಲೆ ಗ್ಯಾರೇಜ್ನಾಗ ಕೆಲಸ ಇದಾವ. ಇನ್ನು ಇದು ಇಷ್ಟ ಮಟ್ಟ ಮಾಡಿದ್ವಿ. ಇನ್ನೂ ಒಂದು ಟ್ಯಾಕ್ಟ್ರಿ ಪಂಚರ್ ಆಗೈತಿ. ಇದು ಈ ವೀಲ್ ಪಂಚರ್ ಆಗೈತಿ. ಫೈನಲಿ ಎಲ್ಲ ಕೆಲಸ ಮುಗ್ದಿಲ್ಲ. ಅದೊಂದು ಟ್ಯಾಕ್ಟ್ರಿ ಟ್ರಾಲಿ ಮುಗೀತು. ಎರಡು ಟೈರ್ ಹಾಕ್ಬೇಕು. ಅಲ್ಲಿ ಎಲ್ಲೆಂಟ್ ಗಾಡಿದು ಹಾಕಿದೆ, ಫಿಟ್ಟಿಂಗ್ ಆಯ್ತು, ಅದು ಬ್ಲೋ ಹೊಡಿತೈತವ. ಇಲ್ಲಿ ಎರಡು ಟೈರ್ ಹಾಕ್ಬೇಕು. ಸುಮ್ಮನೆ ಜಾಕ್ ಹಚ್ತಿದಂತ. ಕೆಲಸ ಎಲ್ಲ ಇದ್ದು ಕೆಲಸ ಮುಗಿಸಿದ್ವಿ. ಇಷ್ಟ ಮಟ್ಟ ಕೆಲಸ ಇದ್ದು ಎಲ್ಲ ಮುಗಿದು ಎಲ್ಲ ಕ್ಲೋಸ್ ಮಾಡಕತ್ತವ. ಈಗ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಐತಿ. ಬಂದ್ ಮಾಡಕತ್ತವ. ಬಂದ್ ಮಾಡ. ಟೈರ್ ಎಲ್ಲ ಒಳಕ್ ಹಾಕಿ ಜಲ್ದಿ ಜಲ್ದಿ ಅಷ್ಟು ಸಾಮಾನು. ನಮ್ಮ ಚಾಚಾನ ಬಂದ್ ಮಾಡಕತ್ತಾರ. ಸೇದ್ ಬಾರು, ಭಾಳ ದಿವಸ ಐತಿ, ಎಲ್ಲಿ ಹೋಗಿದ್ನಿ? ಗ್ಯಾರೇಜಿಂದ ಬಂದು ಫ್ರೆಶ್ ಅಪ್ ಆಗಿ ಎಷ್ಟು ಹೊಂಟೀನಿ. ಒಂದು ಬ್ಯಾಕ್ ಕವರ್ ಅಂತೂ ಸಿಗ್ತಿಲ್ಲ. ಒಂದು ಇನ್ನೊಂದ್ ಸಲ ನೋಡ್ಕೊಂಬರೋಣ, ಬ್ಯಾಕ್ ಸ್ಕಿನ್ ಬೇರೆ ಯಾವ್ದಾರ ಸಿಗ್ತತೆ ಅಂತೇಳಿ. ಎಷ್ಟು ಅಂಗಡಿಗೆ ಹೋಗೋಣ ಬರ್ರಿ. ಅಣ್ಣ ಗಾಡಿ ಕೊಟ್ಟು ಹೋಗಿದ್ದೆ ನನ್ನ ಹತ್ರ. ಅದೊಂದು ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದನ್ನ ರೆಡಿ ಮಾಡಿದೆ. ಅವರು ಎಲ್ಲೇ ಹೊರಗೆ ಹೊಂಟೀನಿ ಅಂತೇಳಿ ನನ್ನ ಬೈಕ್ ಹೋದ್ರು. ಅಣ್ಣನ ಬೈಕ್ ಕೊಟ್ಟು ಬರೋಣ ಅಂತೇಳಿ ಹೋಗ್ಬೇಕಂದ್ರೆ ಫುಲ್ ಮಳೆ ಬರಕತ್ ಬಿಡ್ತು. ಅಣ್ಣಗೆ ಬೈಕ್ ಕೊಟ್ಟು ನನ್ನ ಬೈಕ್ ತಗೊಂಡು ನಾ ಫೋನ್ ಅಂಗಡಿಗೆ ಹೋಗ್ಬೇಕಂತಿದ್ರೆ ಮಳೆ ಬರೋಬ್ಬರಿ ಬರ್ತದೆ.
ಫುಲ್ಲು ಬರಕತ್ಬಿಟ್ಟೈತಿ ಮಳೆ. ಅಣ್ಣನ ಬೈಕಲ್ಲೈತೆ. ಸೊ ಇನ್ನೂ ಮಳೆ ಲೈಟಾಗಿ ಬರುತ್ತೈತೆ, ನೋಡೋಣ ಹೋಗೋಣ. ಬರ್ರಿ, ಸ್ವಲ್ಪ ಮುಂದೆ ಹೋಗಿ ಕಮ್ಮಿ ಆಗಿತ್ತಂದ್ರೆ ಹೋಗೋಣ ಅಂತ, ಇಲ್ಲಾಂದ್ರೆ ಮತ್ತೆ ವೇಟ್ ಮಾಡೋಣ. ಸ್ವಲ್ಪ ಲೈಟಾಗಿ ಕಮ್ಮಿ ಆಗೈತಿ, ಹೋಗೋಣ. ಮಳೆ ಫುಲ್ ಐತಿ, ಫಸ್ಟ್ ಮನೆಗೆ ಹೋಗ್ತೀನಿ. ಹೊರಗೆ ಹೋಗ್ಬೇಕಂತ ಹೇಳ್ದೆ, ಎಲ್ಲಿ ಹೋಗಕ್ಕಾಗಿಲ್ಲ. ಬಟ್ ಗಾಡಿ ಕೊಟ್ಟು ಬಂದೆ ಅಣ್ಣಗೆ ಹೋಗಿ. ಫಸ್ಟ್ ಮನೆಗೆ ಹೋಗ್ತೀನಿ ಹೋಗಿ. ಮಳೆ ಬರೋ ಕಾರಣ ಬ್ಯಾಗ್ ಕೊಟ್ಟು ತರ್ಬೇಕು, ಅದು ತರ್ಬೇಕಂತ ಹೇಳ್ದೆ, ಏನು ತರೋಕ್ಕಾಗಲಿಲ್ಲ. ನಾಳೆ ಹೋಗೋಣ. ಅಲ್ಲ, ಟೈಮ್ ಒಂಬತ್ತುವರೆ ಆಗಕ್ಕೆ ಬಂದಿತ್ತು. ಹಂಗಾಗಿ ಊಟ ಮಾಡ್ಕೊಂಡು ಈಗ ಹೊರಗೆ ಬಂದೆ. ಸರಿ ತಗೋ, ಓಕೆ, ಬಾಯ್, ಗುಡ್ ನೈಟ್. ಮತ್ತು ಬೆಳಗಿನ ವ್ಲಾಗ್ನಾಗ ಸಿಗ್ತೀನಿ.